ನೂಲು ತೆಗೆಯುವ ಫ್ಯಾಕ್ಟರಿಯಿಂದ ಕರ್ಕಶ ಸೌಂಡ್, ಸ್ಥಳೀಯರಿಗೆ ತೊಂದರೆ. ಗದ್ವಾಲ್ ಪೇಟೆಯಲ್ಲಿ ಇರುವ ರೇಷ್ಮೆ ನೂಲು ತೆಗೆಯುವ ಫ್ಯಾಕ್ಟರಿ ನಗರಸಭೆ ಪೌರಾಯುಕ್ತರಿಗೆ ದೂರು ನೀಡಿದ ಸ್ಥಳೀಯರು. ಚಿಂತಾಮಣಿ ನಗರದ Pandu circle, Gadwalpete railway station ರಸ್ತೆ, ವಾರ್ಡ್ ನಂಬರ್ ಇಪ್ಪತ್ತರಲ್ಲಿರುವ ರೇಷ್ಮೆ ನೂಲು ತೆಗೆಯುವ ಫ್ಯಾಕ್ಟರಿಯಿಂದ ತುಂಬಾ ಶಬ್ದ ಮಾಲಿನ್ಯದ ಕರ್ಕಶ ಸೌಂಡ್ನಿಂದ ಅಲ್ಲಿನ ನಿವಾಸಿಗಳಿಗೆ ಬಹಳ ತೊಂದರೆಯಾಗುತ್ತಿದೆ ಎಂದು ಸ್ಥಳೀಯರು ನಗರಸಭೆ ಪೌರಾಯುಕ್ತರಿಗೆ ದೂರು ನೀಡಿ ಕರ್ಕಶ ಶಬ್ದದಿಂದ ಮುಕ್ತಿಗೊಳಿಸಲು ಮನವಿ ಮಾಡಿದ್ದಾರೆ. ಹೌದು, ಚಿಂತಾಮಣಿ ನಗರಸಭೆಯ ವ್ಯಾಪ್ತಿಗೆ ಸೇರಿದ ವಾರ್ಡ್ ನಂಬರ್ ಇಪ್ಪತ್ತರ railway station road, Pandu circle, Gadwal ಪೇಟೆಯಲ್ಲಿ ರೇಷ್ಮೆ ನೂಲು ತೆಗೆಯುವ ಫ್ಯಾಕ್ಟರಿಯಿಂದ ಅಲ್ಲಿನ ಗೃಹ ನಿವಾಸಿಗಳಿಗೆ ಕರ್ಕಶ ಶಬ್ದ ಮಾಲಿನ್ಯ ಹಾಗೂ ತುಂಬಾ ಕಂಪು ವಾಸನೆಯಿಂದ ಬಳಲುತ್ತಿದ್ದು ಅಲ್ಲಿನ ನಿವಾಸಿಗಳಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದರ ಬಗ್ಗೆ ಅಲ್ಲಿನ ಫ್ಯಾಕ್ಟರಿ ಮಾಲೀಕರಿಗೆ ಗಮನಕ್ಕೆ ತುಂಬಾ ಸಾರಿ ಅವರ ಗಮನಕ್ಕೆ ತಂದರೂ ಪ್ರಯೋಜನವಾಗಲಿಲ್ಲ ಎಂದು ಅಲ್ಲಿನ ವಾಸಿಗಳಾದ ಸಾದಿಕ್ ಅಲಿ ಉಲ್ಲಾ, ಮುನೀರ್ ಎಸ್ ಶಬೀರ್ ಸೇರಿದಂತೆ ಮತ್ತಿತರರು ಆರೋಪಿಸಿದ್ದಾರೆ. ರೇಷ್ಮೆ ನೂಲು ತೆಗೆಯುವ ಫ್ಯಾಕ್ಟರಿ ಮಾಲೀಕನಿಗೆ ಹಲವಾರು ಬಾರಿ ತಿಳಿಸಿದ್ರು ಅವರ ಉಡಾಫೆ ಉತ್ತರ ನೀಡುವುದಲ್ಲದೆ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಮಾಡಿಕೊಳ್ಳಿ ಎಂದು ಬೇಜವಾಬ್ದಾರಿ ರೀತಿಯಲ್ಲಿ ಉತ್ತರ ಕೊಡುತ್ತಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಫ್ಯಾಕ್ಟರಿಯನ್ನ ಅಲ್ಲಿಂದ ವರ್ಗಾವಣೆ ಮಾಡಿಸಬೇಕು, ಇಲ್ಲವಾದಲ್ಲಿ ಅವರ ಪರವಾನಗಿಯನ್ನ ರದ್ದು ಮಾಡಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಪದಾಧಿಕಾರಿಗಳನ್ನ ಸಾಥ್ ತೆಗೆದುಕೊಂಡು ನಗರಸಭೆಯ ಮುಂದೆ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಇಲ್ಲಿ ಮಕ್ಕಳಿದ್ದಾರೆ ಓದೋರು. ಅವರ ನಾನು ಕೆಲಸ ಮಾಡ್ತೀವಿ, ವರ್ಕ್ ಫ್ರಮ್ ಹೋಮ್ ಮಾಡ್ತೀವಿ. ಅದು ಜಾಸ್ತಿ ಪ್ರಾಬ್ಲಮ್ ಆಗ್ತಿದೆ ನಮಗೆ. ಸೀನಿಯರ್ ಸಿಟಿಸನ್ಸ್ ಪಾಪ ಅವರು ಮನೆಯಲ್ಲಿ ಇಲ್ಲಿ ಮುಂದೆ ಸೀನಿಯರ್ ಸಿಟಿಸನ್ ಇದ್ದಾರೆ, ಅವ್ರಿಗೂ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಆಗ್ತಿದೆ. ನಾಯ್ಸ್ ಪೊಲ್ಯೂಷನಿಂದ ನಿಮಗೆ ಗೊತ್ತಲ್ಲ, ನಾಯ್ಸ್ ಪೊಲ್ಯೂಷನಿಂದ ಜಾಸ್ತಿ ಪ್ರಾಬ್ಲಮ್ ಆಗೋದು. ಅದೇ ಸ್ವಲ್ಪ ನೋಡಬೇಕು, ಇನ್ವೆಸ್ಟಿಗೇಷನ್ ಮಾಡಬೇಕು. ಅಥಾರಿಟಿ ಅವರು ಬರೋ ಬಂದು ಸ್ವಲ್ಪ ಏನೋ ಒಂದು ಕ್ಲೋಸ್ ಮಾಡೋದು, ಇಲ್ಲಾಂದರೆ ಬೇರೆ ಕಡೆ ಶಿಫ್ಟ್ ಮಾಡೋದು ಅವ್ರಿಗೆ ಹೇಳಿ, ಓನರ್ಗೆ ಹೇಳಿ. ಓನರ್ ಅವರು ಕೋಆಪ್ರೇಟ್ ಮಾಡಲ್ಲ, ನೀವು ಬಂದು ಕೋಆಪ್ರೇಟ್ ಮಾಡಬೇಕು ಅಷ್ಟೇ. ಒಂದು ರಿಕ್ವೆಸ್ಟ್ ಅಷ್ಟೇ.
ನನ್ನ ಸ ನನ್ನ ಹೆಸರು ಸಾದಿಕು. ನಾನು ಇವ್ರಿಗೆ ಮೂರ್ನಾಲ್ಕು ಸತಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇವ್ರಿಗೆ ಹೇಳಿದ್ದೀನಿ ಓನರ್ಗೆ. ಇವರೇನು ಅದ್ರ ಬಗ್ಗೆ ಗಮನ ಕೈ ತಗೊಳ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಇವ್ರ ಹತ್ರ ಹೇಳ್ತಾ ಇದ್ದೀನಿ. ಸೌಂಡು ಜಾಸ್ತಿ ಬರ್ತಾ ಇದೆ, ನಮಗೆ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇದೆ. ಮಕ್ಕಳಿದ್ದಾರೆ ಓದೋರು, ಇದರಿಂದ ಸ್ವಲ್ಪ ಪ್ರಾಬ್ಲಮ್ ನೀವೇ ಗಮನ ಹರಿಸ್ಬೇಕು.
ಇದಕ್ಕೆ ಸಂಬಂಧ
ಓನರ್ಗೆ, ಮಾಲೀಕರಿಗೆ. ಅವರು ಕೈ ಏನು ತಗೊಳ್ತಾ ಇಲ್ಲ, ಹೇಳ್ತಾ ಇಲ್ಲ. ನೀವು ಎಲ್ಲಿ ಹೋಗ್ತೀರಾ ಹೋಗಿ, ಎಲ್ಲಿ ಏನು ಕಂಪ್ಲೇಂಟ್ ಕೊಡ್ತೀರಾ ಕೊಡಿ ಅಂತ ಇದ್ದಾರೆ.
ಕೊಟ್ಟಿದ್ದೀರಾ? ಯಾರಿಗಾನ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ, ಈಗ ಕೊಡ್ತಾ ಇದ್ದೀವಿ.